ಸ್ನೇಹಿತರೇ ನಮಸ್ಕಾರ, ನಾನು Ravindra Joshi. ಈ ದೇಶದ ದುರಂತವನ್ನು ನೋಡ್ರಿ, ಎಲ್ಲ ವಿಷಯದಲ್ಲೂ ರಾಜಕೀಯ. ಕೋವಿಡ್ ಬಂದರೆ ಅದರಲ್ಲಿ ರಾಜಕೀಯ, ವ್ಯಾಕ್ಸಿನ್ನು ಅದರಲ್ಲಿ ರಾಜಕೀಯ, ಸ್ಪೋರ್ಟ್ಸು ಅದರಲ್ಲಿ ರಾಜಕೀಯ, ಶೇರ್ ಮಾರ್ಕೆಟು ಅದರಲ್ಲಿ ರಾಜಕೀಯ. ಮೊನ್ನೆ ಮಂಗಳವಾರ ವಿನೇಶ್ ಫೋಗಟ್ ಅವರು ಬೆಳ್ಳಿ ಮೆಡಲನ್ನು ಗೆಲ್ತಾರೆ. ಗೆದ್ದ ಸಂದರ್ಭದಲ್ಲಿ ಇಡೀ ದೇಶ ಇನ್ನೇನು ನಾವು ಸ್ವರ್ಣ ಪದಕ ಗೆಲ್ಲುವ ಕೊನೆಯ ಹಂತದಲ್ಲಿದ್ದೀವಿ ಅಂತ ಸಂಭ್ರಮದಲ್ಲಿರ್ತಾರೆ. ಪ್ರತಿಯೊಬ್ಬರೂ ಪುಳಕಿತಗೊಳ್ತಾರೆ, ಭಾರತಕ್ಕೆ ಸಂದಂಥ ಅತಿ ದೊಡ್ಡದಾದಂಥ ವಿಜಯ ಇದು ಅಂತ. ಆದರೆ ಈ ದೇಶದ ರಾಜಕಾರಣಿಗಳು, ಈ ದೇಶದ ಎಡಚರರು, ವಿಚಾರವ್ಯಾಧಿಗಳು ಯಾವ ರೀತಿ ಇದನ್ನು ಬಿಂಬಿಸ್ತಾರೆ ಅಂತಂದರೆ, ವಿನೇಶ್ ಫೋಗಟ್ ಗೆದ್ದಿರೋದು ಕುಸ್ತಿ ಪಂದ್ಯಾಟದಲ್ಲಿ ಅಲ್ಲ, ನರೇಂದ್ರ ಮೋದಿ ಅವರ ವಿರುದ್ಧ ಅನ್ನುವ ರೀತಿಯಲ್ಲಿ ಟ್ವೀಟ್ ಮಾಡಲಿಕ್ಕೆ ಶುರು ಮಾಡ್ತಾರೆ, ಸೋಷಿಯಲ್ ಮೀಡಿಯಾದಲ್ಲಿ ಪೋಸ್ಟ್ಗಳನ್ನು ಹಾಕ್ಲಿಕ್ಕೆ ಶುರು ಮಾಡ್ತಾರೆ. ಎಂಥ ದುರಂತ ನೋಡ್ರಿ. ವಿನೇಶ್ ಫೋಗಟ್ಟನ್ನು ಕೇವಲ ಮತ್ತು ಕೇವಲ ಒಬ್ಬ ರೆಸಲರ್ ಆಗಿ ನೋಡಬೇಕು. ಏಕೆಂದರೆ ಆಕೆ ಹೋಗಿರೋದು ಒಲಿಂಪಿಕ್ಸ್ನ ಪಂದ್ಯಾವಳಿಗೆ, ಆಕೆ ಪ್ರತಿನಿಧಿಸ್ತಾ ಇರೋದು ಭಾರತ ದೇಶವನ್ನು, ಯಾವುದೋ ಒಬ್ಬ ವ್ಯಕ್ತಿಯನ್ನಲ್ಲ. ಆದರೆ ಈ ಎಡಚರ ಕುಸ್ ಕುತ್ಸಿತ ಮನಸ್ಥಿತಿಯವರಿಗೆ ಇದು ನರೇಂದ್ರ ಮೋದಿ ಅವರ ವಿರುದ್ಧ ಗೆದ್ದಂಥ ಗೆಲುವು, ಇದು ಬೆಳ್ಳಿ ಪದಕ ಬಂದಿರುವುದು ನರೇಂದ್ರ ಮೋದಿ ಅವರ ವಿರುದ್ಧ ಆಕೆ ಸಾಧಿಸಿದಂಥ ಗೆಲುವು ಅಂತ. ಇದನ್ನು ಶುರು ಮಾಡಿದ್ಯಾರು? ಈಕೆಯ ಸೋದರಿಯ ಗಂಡ, ಈಕೆಯ ಜೀಜಾಜಿ ಬಜರಂಗ್ ಪೂನಿಯಾ. ಆತ ಮೊದಲು ಪೋಸ್ಟ್ ಹಾಕ್ತಾನೆ. ಏನಂತ ಹೇಳ್ತಾನೆ ಗೊತ್ತಾ ಆತ? ಆತ ಹೇಳ್ತಾನೆ, ಏ ಲಡ್ಕಿ ಲಾತೋನ್ಸೆ ಕುಚಲಿ ಗಯಿ ಥಿ. ಅಂದರೆ ಈಕೆಗೆ ಈ ಬಡಿಗೆಯಿಂದ ಹೊಡೆಯಲಾಯಿತು, ಲಾಠಿಯಿಂದ ಹೊಡೆಯಲಾಯಿತು. ಸಡ್ಕೋಪರ್ ಘಸಿಟಿ ಗಯಿ ಥಿ, ರಸ್ತೆಯಲ್ಲಿ ಎಳೆದಾಡಲಾಯಿತು. ದುನಿಯಾ ಜೀತನೆ ವಾಲಿ ಹೇ ಸಿಸ್ಟಮ್ ಸೆ ಹಾರ್ ಗಯಿ ಥಿ. ಈಗ ಜಗತ್ತನ್ನೇ ಗೆದ್ದಿದ್ದಾಳೆ, ಸಿಸ್ಟಮ್ನಿಂದ ಆಕೆ ಸೋತು ಬಿಟ್ಟಿದ್ಲು. ಬೆಳ್ಳಿ ಪದಕ ಗೆದ್ದ ಸಂದರ್ಭದಲ್ಲಿ ಈಕೆಯ ಜೀಜಾಜಿ ಭಾವ ಹೇಳಿದಂಥ ಮಾತಿದು. ಜಂತರ್ ಮಂತರ್ನಲ್ಲಿ ಈಕೆ ಪ್ರತಿಭಟನೆ ಮಾಡಿದ್ರು. ಪ್ರತಿಭಟನೆ ಮಾಡಿದಂಥ ಸಂದರ್ಭದಲ್ಲಿ ಇವರ ಹಠಾಟೋಪವನ್ನು ನೋಡಿ ಪೊಲೀಸರು ಇವರನ್ನು ತಹಬಂದಿಗೆ ತರಲಿಕ್ಕೆ ಪ್ರಯತ್ನ ಮಾಡಿರ್ತಾರೆ. ಇವರು ಬ್ಯಾರಿಕೇಡ್ನ ಮುರ್ಕೊಂಡು ಹೋಗ್ತಾ ಇರ್ತಾರೆ. ಅಷ್ಟೇ ಅಲ್ಲ, ನೂತನ ಸಂಸತ್ ಭವನದ ಉದ್ಘಾಟನೆಯ ಸಂದರ್ಭದಲ್ಲಿ ಅತಿ ದೊಡ್ಡದಾದಂಥ ಅರಾಜಕತೆಯನ್ನು ಸೃಷ್ಟಿ ಮಾಡಿದವರು ಇವರೆಲ್ಲ. ಆದರೆ ಈಕೆಯನ್ನೊಬ್ಬ ಕೇವಲ ಮತ್ತು ಕೇವಲ ಕುಸ್ತಿಪಟುವಾಗಿ ಈ ದೇಶದ ಜನ ನೋಡಿದ್ರು ಮೊನ್ನೆ ಒಲಿಂಪಿಕ್ಸ್ನಲ್ಲಿ. ಆದರೆ ಈತ ಹೇಳ್ತಾನೆ, ಈಕೆಯನ್ನು ಎಳೆದಾಡಲಾಯಿತು, ಈಕೆಯನ್ನು ಲಾಠಿಯಿಂದ ಹೊಡೆಯಲಾಯಿತು, ಈಕೆ ಈಗ ಜಗತ್ತನ್ನು ಗೆದ್ದಿದ್ದಾಳೆ, ಸಿಸ್ಟಮ್ನಲ್ಲಿ ಸೋತಿದ್ಲು, ಈಗ ಜಗತ್ತನ್ನು ಗೆದ್ಕೊಂಡ್ಬಂದಿದ್ದಾಳೆ. ಅಂದರೆ ನೇರವಾಗಿ ಟಾರ್ಗೆಟ್ ಮಾಡಿದ್ದು ನರೇಂದ್ರ ಮೋದಿ ಅವರನ್ನು ಮತ್ತು ಸರ್ಕಾರವನ್ನು. ಇನ್ನು ರವೀಶ್ ಕುಮಾರ್ ಎನ್ನುವಂಥ ಘನ ಪತ್ರಕರ್ತ ಪ್ರಭೃತಿ ಈತ ಹೇಳ್ತಾನೆ, ಜಿಸ್ ವಿನೇಶ್ ಕೋ ಮಿಲ್ಕರ್ ಸಭಿ ಹರಾನೆ ಲಗಯೆ ಥೆ, ಯಾವ ವಿನೇಶ್ ಪೋಗಟ್ನನ್ನು ಸೋಲಿಸಲಿಕ್ಕೆ ಇನ್ನಿಲ್ಲದ ಹಾಗೆ ಎಲ್ಲರೂ ಪ್ರಯತ್ನ ಮಾಡಿದರು. ವಿನೇಶ್ ಸಭೀಕೋ ಹರಾದಿಯ, ವಿನೇಶ್ ಪೋಗಟ್ ಎಲ್ಲರನ್ನೂ ಸೋಲಿಸ್ಬಿಟ್ರು. ಬೆಳ್ಳಿ ಪದಕ ಬಂದ ಸಂದರ್ಭದಲ್ಲಿ ಹೇಳಿದ ಮಾತಿದ್ದು, ತುಮ್ ಶಾನ್ದಾರ್ ಹೋ ಜಲ್ವಾ ಖಾಯ್ ಖಾಯಂ ರಹೆ. ಇನ್ನೂ ಸುವರ್ಣ ಪದಕ ಬಂದಿಲ್ಲ. ಮಂಗಳವಾರ ದಿವಸ ರವೀಶ್ ಕುಮಾರ್ನ ಟ್ವೀಟ್ ಇದು. ಅದಾದ ಮೇಲೆ ಅರ್ಫಾ ಖಾನಂ ಶೆರ್ವಾನಿ ಅಂತೇಳಿ ಅತಿ ದೊಡ್ಡ ರಾಷ್ಟ್ರದ್ರೋಹಿ, ಈ ಮೊದಲು ಜೈಲಿಗೆ ಹಾಕಬೇಕಾದಂಥದ್ದು. ಕಮಾಲ್ ಕೆ ವಿನೇಶ್ ಸಂಘರ್ಷ ಸಂಘರ್ಷ ಜೀತ್ ಹೈ, ಇದು ಸಂಘರ್ಷದ ಹೋರಾಟ ಅಂತಿದೆ. ಸಬ್ಕಿ ಜೀತ್ ಹೈ, ವಿನೇಶ್ ಕೋ ಕಿಸ್ ಮುಹ್ ಸೆ ಫೋನ್ ಕರೆಂಗೆ ಸುಪ್ರೀಂ ಲೀಡರ್. ವಿನೇಶ್ ಪೋಗಟ್ ಗೆದ್ದ ಮೇಲೆ ಈ ಸುಪ್ರೀಂ ಲೀಡರ್ ನರೇಂದ್ರ ಮೋದಿ ಯಾವ ಮುಖ ಇಟ್ಕೊಂಡು ಫೋನ್ ಮಾಡ್ತಾರೆ ಅಂತ ಈಕೆ ಟ್ವೀಟು ಅರ್ಫಾ ಖಾನಂ ಶೇರ್ವಾನಿ ಇದು. ನೋಡಿ ಹೇಗಿದೆ ಇವರ ಸಂಭ್ರಮ ಹೇಗಿದೆ ನೋಡಿ, ಆಯ್ತಾ. ಅದಾದ್ಮೇಲೆ ಕುಲದೀಪ್ ಯಾದವ್ ಈತ ಹೇಳ್ತಾನೆ, ವಿನೇಶ್ನೆ ಸಭೀಕೋ ಹರಾದಿಯ. ಗೆದ್ದಿರೋದು ಕುಸ್ತಿ ಪಂದ್ಯಾವಳಿಯಲ್ಲಿ, ಈಕೆ ಸೋಲ್ಸಿದ್ದು ಯಾರನ್ನ? ಇನ್ನು Saba Naqvi, and you are a true star, a role model, Brij Bhushan ಕೋ ತುಮ್ನೆ ಹರ್ವಾದಿಯ. ಇದಕ್ಕೂ ಅವನಿಗೆ ಏನ್ರಿ ಸಂಬಂಧ? ಇನ್ನು ಅಲ್ಲಿ ಇವರು Jairam Ramesh, non biological prime minister ಆಪ್ಕೋ ಕೈಸಾ ಬದಾಯಿ ದೇಂಗೆ ಅಂತ. ನೋಡ್ರಿ ಹೇಗಿದೆ ಜೈರಾಮ್ ರಮೇಶ್ ಹೇಳಿದ್ದು, ನಿನಗೆ ಹೇಗೆ ಶುಭಾಶಯ ಹೇಳ್ತಾರೆ ಪ್ರಧಾನಮಂತ್ರಿ ನರೇಂದ್ರ ಮೋದಿ ಅಂತ. ಅದಾಯಿತು, ಮಂಗಳವಾರ ಆಯಿತು. ಮಂಗಳವಾರ ರಾತ್ರಿ ಇನ್ನಿಲ್ಲದ ಹಾಗೆ ಏನೆಲ್ಲ ಪ್ರಯತ್ನ ಮಾಡಲಾಯಿತು ಈಕೆಯ ತೂಕವನ್ನು ಕಡಿಮೆ ಮಾಡಬೇಕು ಅಂತ. ಏನು ಮಾಡಿದರೂ ಐವತ್ತೆರಡು ಕೆ ಜಿ ಏಳ್ನೂರು ಗ್ರಾಮ್ಗಿಂತ ಕೆಳಗಿಳಿಲಿಕ್ಕೆ ತಯಾರೇ ಇಲ್ಲ. ಆಕೆಗೆ ಸ್ಟೀಮ್ ಬಾತ್ ಮಾಡಿಸಲಾಯಿತು, ಆಮೇಲೆ ಮೈಯಲ್ಲಿರುವಂಥ ನೀರಿನ ಅಂಶ ಎಲ್ಲ ಹೋಗುವ ಹಾಗೆ ನೋಡಿಕೊಳ್ಳಲಾಯಿತು, ಸ್ಕಿಪ್ಪಿಂಗ್ ಮಾಡಿಸಲಾಯಿತು, ಓಡಿಸಲಾಯಿತು, ಕೂದಲು ಕತ್ತರಿಸಲಾಯಿತು, ಅವರ ರಕ್ತವನ್ನು ತೆಗೆಯಲಾಯಿತು. ಏನು ಮಾಡಿದರೂ ತೂಕ ಕಡಿಮೆ ಆಗಲಿಲ್ಲ. ಕೊನೆಗೆ ನೂರು ಗ್ರಾಮ್ ಜಾಸ್ತಿ ಅಂತಲೇ ಬಂತು. ಕರಾರುವಕ್ಕಾದಂಥ ಮಾನದಂಡ ಇಟ್ಕೊಂಡು ಒಲಿಂಪಿಕ್ಸ್ ಕೆಲಸ ಮಾಡುತ್ತೆ. ಅವರಿಗೆ ಭಾರತದಲ್ಲಿರೋ ರಾಜಕೀಯ ತಗೊಂಡು ಅವ್ರಿಗೆ ಏನ್ರಿ ಆಗಬೇಕು? ಅವ್ರಿಗೆ ಅಲ್ಲಿರೋರು ಅಲ್ಲಿ ಏನಿದೆ ಅದರ ಪ್ರಕಾರ ನಡ್ಕೋತಾರೆ. ನೂರು ಗ್ರಾಮ್ ಕಡಿಮೆ ಇದೆ ಅಂದ ತಕ್ಷಣ ಈಕೆಯನ್ನು ಅನರ್ಹಗೊಳಿಸಲಾಯಿತು. ಅನರ್ಹಗೊಳಿಸಿದ ಮೇಲೆ ಆಟ ಮುಗಿಯೋದಿಲ್ಲ ಇವ್ರದ್ದು. ಅನರ್ಹಗೊಳಿಸಿದ ಮೇಲೆ ಮತ್ತೆ ಶುರು ಇವರ ಆಟ. ಏನು ಇದು ಕುತಂತ್ರ, ಇದು ಚೋದ್ಯ, ಇದು ಇನ್ನಿಲ್ಲದ ಹಾಗೆ ಷಡ್ಯಂತ್ರ ಮಾಡಲಾಯಿತು, ಈ ರೀತಿಯಾದಂಥ ಟ್ವೀಟ್ಗಳು ಶುರುವಾಗ್ತವೆ. ರಾಹುಲ್ ಗಾಂಧಿ ಹೇಳ್ತಾರೆ, ನ್ಯಾಯ ದಿಲಾನೆ ದಿಲಾನೆ ಮೇ ಕೋಯಿ ಕಸರ್ ನಹಿ ಛೋಡೆಂಗೆ ಹಮ್ ಅಂತ. ನ್ಯಾಯ ಕೊಡಿಸೋದ್ರಲ್ಲಿ ಇವರು ಒಂದು ಯಾವುದೇ ಇದನ್ನು ಬಿಡಲ್ಲಂತೆ. ಹೆಂಗೆ ನ್ಯಾಯ ಕೊಡಿಸ್ತಾರೆ? ಈಕೆ ತೂಕ ಜಾಸ್ತಿ ಇದ್ರೆ ನ್ಯಾಯ ಕೊಡಿಸೋದು ಹೆಂಗ್ರಿ? ಯಾರ ಹತ್ರ ಹೋಗಿ ಹೇಳ್ತೀರಾ ನೀವು? ಕೊಡಕ್ಕದೇನು ಭಾರತ ದೇಶದಲ್ಲಿ ಕುತ್ಕೊಂಡು ಮಾಡ್ತಾ ಇರುವಂಥ ವ್ಯವಹಾರನ ಅದು. ಇನ್ನು ರಾಕೇಶ್ ಟಿಕಾಯತ್, ಯಾವ ರೈತರ ಹೋರಾಟಕ್ಕೆ ಈ ಕುಸ್ತಿಪಟುಗಳು ಹೋಗಿ ನಿಂತಿದ್ರಲ್ಲ ಅಂತ ರಾಕೇಶ್ ಟಿಕಾಯತ್ ಸ್ಟೇಟ್ಮೆಂಟ್ ಕೊಡ್ತಾನೆ, ಸಾಜಿಷ್ಕೆ ಅಖಾಡೆ ಮೇ ಹರಾದಿಯ ಹಾಗಾಯ. ಕುತಂತ್ರದ ಕು ಗರಡಿಯಲ್ಲಿ ಸೋಲಿಸಲಾಯ್ತಂತೆ, ಹರಾದಿಯ ಸೋಲ ಸೋಲಿಸಲಾಯಿತು. ದೇಶ ಕಾ ಏಕ್ ಮೆಡಲ್ ಆಜ್ ರಾಜನೀತಿ ರಾಜನೀತಿಕ ಶಿಕಾರ ಹೋ ಗಯಾ ಅಂತ. ದೇಶಕ್ಕೆ ಬರಬೇಕಾದಂಥ ಒಂದು ಮೆಡಲು ರಾಜನೀತಿಯ ಸೊ ಶಿಕಾರಿಯಾಗಿ ಹೋಯ್ತಿದ್ದು ಅಂತ. ದೇಶ್ ಏ ದಿನ ನಹಿ ಭೂಲೇಗಾ, ಈ ಕಾಲಾ ದಿನ ಅಂತ. ಆಮೇಲೆ ರಣದೀಪ್ ಸುರ್ಜೇವಾಲಾ ಇನ್ನೂ ಒಂದು ಹೆಜ್ಜೆ ಮುಂದೆ ಹೋಗ್ತಾರೆ. ಏಕ್ ಸೌ ಚಾಲೀಸ್ ಕರೋಡ್ ಭಾರತವಾಸಿ ಸ್ತಬ್ಧ ಹೋ ಗಯೇ ಹೇ. ಹೌದ್ರಿ, ಕ್ರೀಡಾ ಪ್ರೇಮಿಗಳಿಗೆ ಗೋಲ್ಡ್ ಮೆಡಲ್ ಬಂದಿರೋ ಸಂತೋಷ ಆಗಿರೋದು, ಎಲ್ರಿಗೂ ಬೇಸರ ಆಗಿದೆ. ಆದರೆ ಇದರಲ್ಲಿ ರಾಜಕೀಯ ಮಾಡೋದಿದೆಯಲ್ಲ, ಅದನ್ನು ನಾವು ಸಹಿಸೋದಿಲ್ಲ. ये तो खेल का इतिहास में ब्लैक डे है, नफरती षड्यंत्र है, ब्रिजभूषण शरण सिंह सताया, कौन है जिसने फोगट की जीत हजम नहीं हुई. ಯಾರಿಗೆ ವಿನೇಶ್ ಫೋಗಟ್ ಅವರ ಗೆಲುವು ಅರಗಿಸ್ಕೊಳ್ಳಕ್ಕಾಗಲಿಲ್ಲ. ಕಿಸ್ನೆ ದೇಶ ಕಿ ಬೇಟಿ ಕೆ ಪಿಚ್ ಮೇ ಐಸಾ ಷಡ್ಯಂತ್ರ ಕಾ ಚಕ್ರ ಜರೂರ್ ಕಿಯಾ ರಹೇಗಾ. ಷಡ್ಯಂತ್ರದ ಚಕ್ರವ್ಯೂಹವನ್ನು ರಚಿಸಲಾಯಿತಂತೆ ವಿನೇಶ್ ಫೋಗಟ್ಲನ್ನು ಸೋಲಿಸ್ಲಿಕ್ಕೆ. ಅಂದರೆ ಅದು ಅಪ್ಪಿತಪ್ಪಿ ಏನಾದರೂ ವಿನೇಶ್ ಫೋಗಟ್ ಗೆದ್ದು ಗೋಲ್ಡ್ ಮೆಡಲ್ ತಂದಿದ್ರೆ ಈ ದೇಶದ ಕ್ರೀಡಾಭಿಮಾನಿಗಳು, ನಾನು ನಿಜ ನಿಸ್ಪೃಹವಾಗಿ ಇದರಿಂದ ಹೇಳ್ತೇನೆ, ಒಳ್ಳೆಯ ಮನಸ್ಸಿನಿಂದ ಹೇಳ್ತೇನೆ, ದೇಶಕ್ಕೆ ಪದಕ ಬಂದಿದ್ರೆ ಖಂಡಿತವಾಗಿ ಸಂತೋಷ ಪಡೋರು. ಆದರೆ ಈ ಎಲ್ಲ ಕಾಕಸ್ಸಿದೆಯಲ್ಲ, ಇವರು ಹೇಗೆ ವಿನೇಶ್ ಫೋಗಟ್ನ ಎತ್ಕೊಂಡು ತಿರುಗ್ತಾ ಇದ್ರು ಅಂದರೆ ಇಡೀ ದಿಲ್ಲಿಯಲ್ಲಿ ಈಕೆಯ ಮೆರವಣಿಗೆ ನಡೆಯೋದು, ನರೇಂದ್ರ ಮೋದಿಯವರ ವಿರುದ್ಧದ ಗೆಲುವು ಇದು ಅಂಥೇಳಿ ಎಲ್ಲ ಕಡೆ ಬಿಂಬಿಸಲಾಗ್ತಾ ಇತ್ತು. ಒಂದು ಬೆಳ್ಳಿ ಪದಕ ಬಂದಾಗಲೇ ಇಷ್ಟೆಲ್ಲ ಹಠಾಟೋಪ ಮಾಡಿದಂಥ ಜನ ಸುವರ್ಣ ಪದಕವನ್ನು ತಂದಿದ್ರೆ ಹರಿಯಾಣ ಚುನಾವಣೆಯಲ್ಲಿ ಅದನ್ನೇ ವಿಷಯ ಮಾಡಲಾಗ್ತಾ ಇತ್ತು. ಸಂಸತ್ತಿನಲ್ಲಿ ಇದರ ಕುರಿತಾಗೇ ಮಾತನಾಡಲಾಗ್ತಾ ಇತ್ತು. ನರೇಂದ್ರ ಮೋದಿ ಈಕೆಯನ್ನು ಬಗ್ಗು ಬಡಿಲಿಕ್ಕೆ ನೋಡಿದ್ರು, ಈಕೆ ಗೆದ್ಕೊಂಡ್ಬಂದಿದ್ದಾರೆ, ಇದು ನರೇಂದ್ರ ಮೋದಿಯ ಸೋಲು, ವಿನೇಶ್ ಫೋಗಟ್ಲ ಗೆಲುವು ಅನ್ನೋ ರೀತಿಯಲ್ಲಿ ಬಿಂಬಿಸಲಾಗ್ತಾ ಇತ್ತು. ಈಕೆ ಕುಸ್ತಿ ಆಡಿದ್ದು ಕುಸ್ತಿಪಟುವಿನ ಜೊತೆನಾ ಅಥವಾ ಈ ದೇಶದ ಪ್ರಧಾನಮಂತ್ರಿಯ ಜೊತೆನಾ? ಇದು ಕೇಳಲೇಬೇಕಾದ ಪ್ರಶ್ನೆ. ದಯವಿಟ್ಟು ಉತ್ತರ ಕೊಡಿ. ಸಂಚಿಕೆ ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ಫಾಲೋ ಮಾಡಿ, ಶೇರ್ ಮಾಡಿ. ನಮ್ಮ ಮುಕ್ತ ಪತ್ರಿಕೋದ್ಯಮಕ್ಕೆ ದಯವಿಟ್ಟು ಆರ್ಥಿಕವಾಗಿ ಬೆಂಗಾವಲಾಗಿ. ನಮಸ್ಕಾರ.